ಸರ್ ಇದು ದರ್ಶನ್ ಅವರು ಫಿಲಮ್ ಇಂಡಸ್ಟ್ರಿಲಿ ಬಂದೆ ಏನು ಕರಿಯ ಮೆಜೆಸ್ಟಿ ಓಡ್ದಾಗ ಇಂದೂ ಅವ್ರ ಮೇಲಿದೆ ಬ್ಯಾಕ್ ಗ್ರೌಂಡ್ ಇಲ್ದ ಬಂದವನೇ ತುಳಿಬೇಕು ಮಾಡಬೇಕು ಅಂದ್ಬಿಟ್ಟಿದ್ದಾರೆ ಅದರ ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ ಅವರು ಮುಂದಕ್ಕೆ ಹಂಗೆ ಬಂದ್ಕೊಂಡ್ಬಂದರು ಸಾಧನೆ ಮಾಡ್ಕೊಂಡು ಬಂದಿದ್ದಾರೆ ಏನಕ್ಕೆ ದರ್ಶನ್ ಅವ್ರ ಮೇಲೆ ಇಷ್ಟು ಕೋಪ ಅಂದರೆ ಏಕೆಂಗೆ ಅಯ್ಯಪ್ಪ ತಾನಾಯ್ತು ತನ್ನ ಕೆಲಸ ಆಯಿತು ಆ ಪಾಡಾಯಿತು ಅಂದ್ಕೊಂಡಿರ್ತಾನೆ ಯಾರಿಗೂ ಗುಲಾಮನ ಕೆಲಸ ಮಾಡಿಲ್ಲ ದರ್ಶನ್ ಅವರು ಯಾರಿಗೂ ತಲೆ ಬೊಗ್ಸಿಲ್ಲ ಇಗ್ಗಿಲ್ಲ ಕುಗ್ಗಿಲ್ಲ ಯಾರಿಗೂ ತಲೆ ಕೆಡ್ಸ್ಕೊಂಡ ತಾನಾಯ್ತು ತನ್ನ ಗಾ ದಾರಿ ಆಯ್ತು ಅಂದ್ಕೊಂಡಿದ್ದ ಆ ವ್ಯಕ್ತಿಗೆ ಇವ್ರು ಯಾರು ನನಗೆ ಬೊಗ್ಗಲ್ಲ ಮಾಡಲ್ಲ ಅಂದ್ಬಿಟ್ಟು ಕಾಯ್ಕೊಂಡಿರು ಸಣ್ಣ ಪುಟ್ಟಕ್ಕಲ್ಲ ಕಂಪ್ಲೇಂಟ್ ಹಾಕೋದು ನಾಯಿ ಬಂತು ಅದು ಬಂತು ಇದು ಬಂತು ಹಾಂ ಇದನ್ನ ಕಾಯ್ಕೊಂಡಿದ್ದೆ ಹಿಂಗೆ ಸ ನಡ್ಕೊಂಡು ನಡ್ಕೊಂಡು ಸ್ಕೆಚ್ ಹಾಕ್ಕೊಂಡು ಏನು ಮಾಡೋ ಇಂಥದ್ದು ಯಾವುದೋ ಒಂದು ಸಿಗಿದಾಗ ತೆರೆ ಹಿಂದೆನೇ ಕೆಲಸ ಮಾಡ್ತವ್ರೆ ದರ್ಶನ್ ಅವರು ಏ ಆಚೆ ಬರಬಾರ್ದು ಅಂದ್ಬಿಟ್ಟು ಏನೋ ಮುಂದೆ ಚೆನ್ನಾಗಿರ್ತಾರೆ ನಿಮ್ಮ ಮುಂದೆ ಯಾರಿಗೂ ಇರ್ತಾರೆ ಹಿಂದೆ ತಲೆ ಕೆಲಸ ಮಾಡ್ತಾರೆ ದರ್ಶನ್ ಅವರು ಆಚೆಗೆ ಬರಬಾರ್ದು ಆಚೆ ಬಂದರೆ ತಿರ್ಗಾ ವರ್ಚಸ್ ಬಂದ್ಬಿಡುತ್ತೆ ವರ್ಚಸ್ ಹಾಳು ಮಾಡಬೇಕು ನಾವು ಆಳಬೇಕು ದರ್ಶನ ತುಳಿಬೇಕನ್ಬಿಟ್ಟು ಯಾರಿವತ್ತು ಹೇಳಿಕೆ ಕೊಟ್ಟಿಲ್ಲಲ್ಲ ಅದು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಶತ್ರುಗಳೇ ಇರೋದು ದರ್ಶನವ್ರಿಗೆ ಹತ್ತು ಪರ್ಸೆಂಟ್ ಎಲ್ಲ ದರ್ಶನ್ ಬಿಡು ಬೆಳೀಲಿ ಮಾಡಲಿ ಅಂದ್ಬಿಟ್ರೆ ಇನ್ನು ತೊಂಬತ್ತು ಪರ್ಸೆಂಟ್ ತುಳಿಯೋರು ಇರೋದು ತುಳ್ಕೊಂಡು ಕುಂತಿರಲಿ ಅವ್ರು ಆಚೆ ಬರಲಿ ಅವ್ನು ಬರೋ ಸಿನಿಮಾ ಎಲ್ಲ ಗೊತ್ತಾಗುತ್ತೆ ಯಶಸ್ಸು ಹೆಂಗೆ ಏನು ಲಾಯರ್ ಜಗದೀಶ್ ಮಾತು ಲಾಯರ್ಗಷ್ಟೇ ಸೀಮಿತ ಆಯಿತಾ ಲಾಯರ್ ಜಗದೀಶ್ ಅವರು ಹೇಳ್ತಾರೆ ಅವ್ರಿಗೆ ಮಾತು ಜಗದೀಶ್ ಅವ್ರಿಗೆ ಮಾತಾ ಸೀಮಿತ ಅವ್ರು ಯಾವುದೇ ರೀತಿ ಏನೇ ಹೇಳೋನು ಅದಕ್ಕೆ ತಲೆ ಯಾಕೆ ಗೊತ್ತಾ ಬೆಳಗ್ಗೆ ಒಂದು ಹೇಳಿಕೆ ಕೊಡ್ತಾರೆ ಸಂಜೆ ಒಂದು ಹೇಳಿಕೆ ಕೊಡ್ತಾರೆ ಸಂಜೆ ಒಂದು ಹೇಳಿಕೆ ಅವ್ರ ಮಾನಸ ಬೆಳಿಗ್ಗೆ ಇನ್ನೊಂದು ಹೇಳಿಕೆ ಕೊಡ್ತಾರೆ ಆದರೆ ಆದ್ದರಿಂದ ಜಗದೀಶ್ ಅವ್ರ ಮಾತು ಕೇಳೋಂಥ ಅವಶ್ಯಕತೆ ಇಲ್ಲ ಅವ್ರು ಯಾವಾಗ ಬರ್ತಾರೆ ಬಲ್ಲಿ ಕಾನೂನಾತ್ಮಕ ಹೋರಾಟ ಅವ್ರು ಮನೆಯವ್ರು ಮಾಡ್ತಾರೆ ಅಭಿಮಾನಿಗಳು ಅವ್ರ ಜೊತೆಗೆ ಇರ್ತಾರೆ ಯಾವುದೇ ರೀತಿ ಎರಡು ಮಾತಿಲ್ಲ ಅವ್ರನ್ನ ಏನು ತುಳಿಬೇಕು ಈ ಚಿತ್ರದಂಗದಲ್ಲಿ ತುಳಿಬಿಟ್ಟು ಅವ್ರು ಮೂಳೆ ಗುಂಪು ಮಾಡ್ಬೇಕು ಅನ್ನೋರಿಗೆಲ್ಲ ಮುಂದಕ್ಕೂ ಒಂದು ನೋಡಿಸ್ತಾರೆ ದಾರಿ ಹೆಂಗೆ ಏನೇನ್ಬಿಟ್ಟು ಕಾಯ್ಕೊಂಡಿದ್ದೀವಿ ನಾವು ಬರಲಿ ಅಂದ್ಬಿಟ್ಟು ಬರಲಿ ತಲೆಮಾರಿನಲ್ಲಿ ಕೆಲಸ ಮಾಡೋರು ದೇವ್ರು ಚೆನ್ನಾಗಿರಲಿ ಮುಂದಕ್ಕೆ ಅವ್ರು ಬರೋ ಅವ್ರು ಬಂದು ಅವ್ರ ಕಾರ್ಯ ಅವ್ರ ಫಿಲಮ್ ಇದಾಗುತ್ತಲ್ಲ ಇಟ್ಟಾಗತ್ತಲ್ಲ ಅವಾಗ ಗೊತ್ತಾಗುತ್ತೆ ಅವ್ರಿಗೆ ನಾವು ಮಾಡಿದ್ದೆಲ್ಲ ವ್ಯರ್ಥ ಅಂದ್ಬಿಟ್ಟು ಅವಾಗ ಗೊತ್ತಾಗುತ್ತೆ ತಲೆಮಾರಿನಲ್ಲಿ ಕೆಲಸ ಮಾಡಿರೋಗೆಲ್ಲ